वेलकम बैक टू क्रेजी कुकी ब्लॉग्स यूट्यूब चालल मीवे चानल स्वी दयुलाोसू नोष्टे डोट फॉर्टू लाइक शेयर कमेंट आब्सक्रेबू मै चानल मे वो प्यान नाक्रे स्पून एण्ण ससवे कर्बेव यह हम क्लीन फ्रई मोर क्लीन बेयो ಎರಡು ಮೀಡಿಯಮ್ ಸೈಜ್ ಈರುಳ್ಳಿ ನೀವೇನಾದ್ರು ಜಾಸ್ತಿ ಜನಕ್ಕೆ ಮಾಡೋದ್ರಿ ಇನ್ನೊಂದು ಎಕ್ಸ್ಟ್ರಾ ಹಾಕೊಳ್ಳಿ ಈಗ ಎರಡು ಟೊಮೊಟೊ ಸಣ್ಣ ಸಣ್ಣ ಕಟ್ ಮಾಡಿ ಹಾಕ್ಕೊಂಡಿರೋವಂಥದ್ದು ಟೊಮೊಟೊ ಹಾಕ್ಕೊಂಡು ಕ್ಲೀನಾಗಿ ಮಿಕ್ಸ್ ಮಾಡ್ಕೊಳ್ಳಿ ಈರುಳ್ಳಿ ಟೊಮೊಟೊ ಎಲ್ಲ ಫ್ರೈ ಆದಮೇಲೆ ಬೆಂಡೆಕಾಯಿನ ಕ್ಲೀನಾಗಿ ತೊಳೆದು ಕಟ್ ಮಾಡಿ ಹಾಕೋತಾ ಇರೋವಂಥದ್ದು బెండకాయ హాకొని క్లీనగా మిక్స్ మేము బెండకాయ ఎలా క్లీనగా బేయకు హుళి టమోటో ఆగ్రె హుణేహుళి ఆకారా స్వల్ప నోట్కొ హుణేహుళి హి యా టటోను ఉళితు హుణేహుళూ బిట్టజ్జు ఫుల్ ఉళి ఉళితర ఆగితే అదకోస్కర హాకొ క్లీన మిక్స్ క్లీన బెండెకాయ ఎలా బేయ్యూ ఈ నోడి హుణేహుళి హి హుణరస హాకొక్క క్లీనగి మిక్స్కో ಹಾಕ್ಕೊಂಡು ಕ್ಲೀನಾಗಿ ಮಿಕ್ಸ್ ಮಾಡ್ಕೊಂಡು ಇನ್ನೊಂದು ಸ್ವಲ್ಪ ಇತ್ತು ಅದನ್ನು ಸಹ ಹಾಕೊಂಡಿದ್ದೀವಿ ಹಾಕೊಂಡು ಕ್ಲೀನಾಗಿ ಮಿಕ್ಸ್ ಮಾಡ್ಕೋಬೇಕು ಬೆಂಡೆಕಾಯಿ ಎಲ್ಲ ಕ್ಲೀನಾಗಿ ಬೇಯಬೇಕು ಈ ಥರ ಗ್ರೀನಲ್ಲಿದ್ದರೆ ಇನ್ನೂ ಬೆಂದಿಲ್ಲ ಅಂತ ಇನ್ನೂ ಬೇಯಬೇಕು ಬೆಂಡೆಕಾಯಿ ಅಂದರೆ ಒಂದು ಫಿಫ್ಟಿ ಪರ್ಸೆಂಟ್ ಬೆಂದಮೇಲೆ ಹುಳಿ ಹಾಕೊಳ್ಳಿ ಹಾಕೊಂಡು ಕ್ಲೀನಾಗಿ ಮಿಕ್ಸ್ ಮಾಡ್ಕೊಳ್ಳಿ ಇನ್ನು ನಿಮ್ಗೆ ಯಾವ್ಯಾವ ಥರ ಕುಕ್ಕಿಂಗ್ ರೆಸಿಪಿ ಬೇಕು ಅಂತ ದಯವಿಟ್ಟು ಕೆಳಗಡೆ ಕಮೆಂಟ್ಬಿಟ್ಟು ಕಮೆಂಟ್ ಮಾಡಿ ನಾನು ಆದಷ್ಟು ಟ್ರೈ ಮಾಡ್ತೀನಿ ఏనాడీ రుచికి తి ఉప్పు హో ఉప్పు క్లీన మిక్స్ మళ్ళీ ನೋಡಿ ಈಗ ಬೆಂಡೆಕಾಯಿ ಫುಲ್ಲು ಬೆಂದಿದೆ ಈ ಟೈಮಲ್ಲಿ ಸ್ವಲ್ಪ ಸಾಂಬಾರು ಪುಡಿ ಹಾಕ್ಕೊಂಡು ಮತ್ತು ಕಾಯಿ ಹಾಕ್ಕೊಂಡು ಲಾಸ್ಟಲ್ಲಿ ಮಿಕ್ಸ್ ಮಾಡ್ಕೋಬೇಕು ಕಾಯಿ ಸಾಂಬಾರು ಪುಡಿ ಹಾಕಾದ್ಮೇಲೆ ಜಾಸ್ತಿ ಹೊತ್ತೇನು ಬೇಯಿಸೋದು ಬೇಡ ಒಂದು ಐದು ನಿಮಿಷ ಬಿಟ್ಟು ಗ್ಯಾಸ್ ಆಫ್ ಮಾಡಿಕೊಂಡ್ರೆ ಸಾಕು ನಾನಿಲ್ಲಿ ಬೆಂಡೆಕಾಯಿ ಪಲ್ಯಾಗೆ ಸೈಡ್ ಡಿಶ್ ಆಗಿ ಚಪಾತಿ ಮಾಡ್ಕೊಂಡಿದ್ವಿ ಹಾಗೆ ಬೆಂಡೆಕಾಯಿ ಬೇಯಿಸ್ಕೋಬೇಕಾದ್ರೆ ಹುಣಸೆ ಹುಳಿ ಹಾಕಾದ ಮೇಲೆ ಒಂದು ಸ್ವಲ್ಪ ನೀರು ಹಾಕೊಳ್ಳಿ ಇಲ್ಲಾಂದರೆ ಅದು ಸೀದೋಗುತ್ತೆ Uh-huh. Thanks for watching. Don't forget to like, share, comment and subscribe to my channel. Keep waiting for my next vlog. Bye.